Chetak TV ವೀಕ್ಷಕರಿಗೆಲ್ಲ ಸ್ವಾಗತ. ಇಂದು ಹುಬ್ಬಳ್ಳಿಯಲ್ಲಿ SR karaoke ಸ್ಟುಡಿಯೋನ ಉದ್ಘಾಟನೆ ಮಾಡಿರ್ತಾರ. ಇವತ್ತಿನ ದಿವಸ ಅದರ ಒಂದು ಸುರೇಶ್ ಆ್ಯಂಡ್ ರಮೇಶ್ ಅವರು ಅದರ ಒಂದು ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಇಲ್ಲಿ ಹಿರಿಯರದರ ಅವರನ್ನ ಸಂದರ್ಶನ ಮಾಡೋಣ, ಏನು ಹೇಳ್ತಾರೆ ಇಲ್ಲಿ.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ಒಂದು ನವರಾತ್ರಿ ಹಬ್ಬದ ಶುಭಾಶಯದೊಂದಿಗೆ ಎಲ್ಲರಿಗೂ ಶುಭೋದಯ, ಶುಭಾಶಯ, ಸದಾಶಯಗಳು. ಈ SR karaoke centre ಇವತ್ತು ಉದ್ಘಾಟನೆ ಆಗ್ತಾ ಇರೋದು ಬಹಳ ಹೆಮ್ಮೆಯ ವಿಷಯ. ಸಂಗೀತ, ಸಾಹಿತ್ಯ, ಸಂಭ್ರಮ ಅನ್ನೋದು ಪ್ರತಿಯೊಬ್ಬರಿಗೂ ಬಹಳ ಅವಶ್ಯ. ಇದಕ್ಕೆ ಯಾವುದೇ ಜಾತಿ, ಪಕ್ಷ ಏನೂ ಇರೋದಿಲ್ಲ, ಇದು ಭಾಷೆ ಅಂತ ಏನೂ ಇರೋದಿಲ್ಲ. ಯಾರು ಸಂಗೀತವನ್ನು ಹೆಚ್ಚೆಚ್ಚಾಗಿ ಕೇಳ್ತಾರ ಅವರು ಸದಾ ಸುಖಿ, ಸದಾ ಆರೋಗ್ಯವಾಗಿ ಇರ್ತಾರೆ. ಹಿಂಗಾಗಿ ಇವತ್ತು SR karaoke centre ಉದ್ಘಾಟನೆಗೆ ನಾನು ನಮ್ಮ ಸ್ನೇಹಿತರೊಂದಿಗೆ ಅವರು ಆಹ್ವಾನಿಸಿದ್ದಕ್ಕಾಗಿ ಭಾಳ ಆನಂದದಿಂದ ಬಂದಿದ್ದೀನಿ. ಯಾಕಂದ್ರೆ ನಾವು ಸುಮಾರು ವರ್ಷ ಸಂಗೀತದ ಸೇವೆಯನ್ನು ಮಾಡುವವ್ರ ಜೊತೆಯಲ್ಲೇ ಬೆಳೆದಿದ್ದು ನಾವು. ಹಿಂಗಾಗಿ ಇವತ್ತು ನೀವು ನೋಡ್ಬೋದು, ನನಗೀಗ 59 ವರ್ಷ ಮುಗಿದು, ಆದ್ರೆ ನಮಗೆ ವಯಸ್ಸಾತು ಅನ್ಸೋದಿಲ್ಲ. ಯಾಕಂತಂದ್ರೆ ಸದಾ ನಾವು ಸಂಗೀತ, ಸಾಹಿತ್ಯ, ಸಂಭ್ರಮ ಈ ಮೂರನ್ನ ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಆ ದಿಶೆಯಲ್ಲಿ ಇಂಥ ಸೆಂಟರ್ಗಳು ಹುಬ್ಬಳ್ಳಿ, ಧಾರವಾಡದ ಮಹಾನಗರಗಳಲ್ಲಿ ಸಾಕಷ್ಟು ಆಗಬೇಕು ಅಂತ ನಾನು ಒತ್ತಾಸೆ ಮಾಡ್ತೀನಿ. ಯಾಕಂದ್ರೆ ಇವತ್ತಿನ ಯುವಕರು ಮೊಬೈಲು ಮತ್ತು ಇನ್ನಿತರ ಚಟಗಳಿಗೆ ಅಧೀನರಾಗಿ ಬಹಳಷ್ಟು ಸರ್ವನಾಶದ ಕಡೆಗೆ ಹೊರಟಿದ್ದಾರೆ ಅವರು. ಅದೇ ಒಬ್ಬ ಯುವಕ ಈ ಕರೋಕೆ ಸೆಂಟರ್ ಒಳಗೆ ಬಂದ್ರೆ ಹಾಡ್ತಾನ, ಮೈ ಮರಿತಾನ, ಆರೋಗ್ಯ ಪಡಿತಾನ, ಸಂತೋಷವನ್ನು ಪಡಿತಾನ, ಮತ್ತೊಬ್ಬರಿಗೆ ಒಳಿತನ ಬಗೆಸ್ತಾನ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದು ಹಾಡ ಹಾಡಿದ್ವಿ ಅಂದ್ರೆ ಅದರೊಳಗೆ ಸಾಹಿತ್ಯ ಎಷ್ಟು ಸುಂದರವಾಗಿ ಬರೆದಿರ್ತಾರಂದ್ರೆ ಆ ಸಾಹಿತ್ಯದಲ್ಲಿ ಶಕ್ತಿ ಇದೆ. ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳನ್ನು ಕೇಳಿ ಬೆಳೆದ ನಾವು ನೀವೆಲ್ಲರೂ ನೋಡ್ರಿ, ಬಹಳ ನಮಗೆ ಸಂತೋಷ ಆದಾಗ ಆ ಹಾಡುಗಳನ್ನು ಹೇಳ್ತೀವಿ.
ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಾಗ ಆ ಹಾಡುಗಳನ್ನು ನಾವು ಗುಣಗುಣಿಸ್ತೇವೆ. ಅದಕ್ಕೆ ಸಂಗೀತ ಬಹಳ ಮುಖ್ಯ ಮನುಷ್ಯನಿಗೆ. ಅದಕ್ಕಾಗಿ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿಯನ್ನು ಪಡೆದತ್ತಂದ್ರೆ ಸಂಗೀತ, ಸಾಹಿತ್ಯ ಮತ್ತು ಸಂಭ್ರಮ. ನೀವು ಸಾಕಷ್ಟು ಪಾಪ್ ಸಿಂಗರ್ಸ್ ನೋಡ್ಬೋದು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ. ಅವರು ಒಂದು ಧ್ವನಿ ತೆಗೆದ್ರೆ ಲಕ್ಷ ಲಕ್ಷ ಜನ ಕೂಗಾಡ್ತಾರೆ. ಅವರು ನಾವು ನೋಡಿದ್ದೀವಿ, ಪಾಪ್ ಸಿಂಗರ್ಸ್ ನೋಡಿದ್ರಿ. ಪಾಶ್ಚಾತ್ಯರನ್ನು ತಗೊಂಡು ನಾವು ನಮ್ಮ ಭಾರತಕ್ಕೆ ಬರಬೇಕು. ಯಾಕಂದ್ರೆ ನಾವು ಏನೇ ಇದ್ರೂ ಅವ್ರದೇ ಹೇಳಾಕತ್ತೀವಿ. ಆದ್ರೆ ಆ ಪಾಶ್ಚಾತ್ಯರು ಬಾಯಿ ಬಿಡೋದಕ್ಕಿಂತ ಪೂರ್ವ ನಮ್ಮ ದೇಶದ ಹಿರಿಯರು ಸಪ್ತಸ್ವರಗಳನ್ನು ಹುಟ್ಟುಹಾಕಿದ್ದಾರೆ. ನೋಡ್ರಿ, ಅವ್ರ ಪುಣ್ಯದಿಂದ ಸಪ್ತಸ್ವರಗಳು ಇವತ್ತಿಗೂ ಅವು 7 ಬಿಟ್ಟು 8 ಆಗಿಲ್ಲ, 7 ಬಿಟ್ಟು 6 ಆಗಿಲ್ಲ. ಆ ಸಪ್ತಸ್ವರಗಳಲ್ಲಿ ಇಡೀ ಜಗತ್ತಿನ ಸಂಗೀತ ಇವತ್ತು ನುಡಿಸ್ತಾ ಇದೆ. ಅದು ಪಾಪ್ ಆಗಿರ್ಬೋದು, ಈಸ್ಟರ್ನ್ ಆಗಿರ್ಬೋದು, ವೆಸ್ಟರ್ನ್ ಆಗಿರ್ಬೋದು, ಹಿಂದೂಸ್ತಾನಿ ಆಗಿರ್ಬೋದು, ಯಾವುದೇ ಪ್ರಕಾರಗಳ ಸಂಗೀತಗಳು ನುಡಿತಾವಂದ್ರೆ ಜಗತ್ತಿನಲ್ಲಿ ನಮ್ಮ ಹಿರಿಯರು ಮಾಡಿದ ಸಪ್ತಸ್ವರಗಳಲ್ಲೇ ನುಡಿತಾ ಇದೆ. ಆ ಸಪ್ತಸ್ವರಗಳಂದ್ರೆ ಹಾರ್ಮೋನಿಯಂನಲ್ಲಿ ನುಡಿಸಕ್ಕಂಥ ಸಪ್ತಸ್ವರಗಳು. ಆ ಸಪ್ತಸ್ವರಗಳಂದ್ರೆ ಅದಕ್ಕೆ ದೊಡ್ಡದೊಂದು ವೃತ್ತಾಂತ ಇದೆ. ಈ ದೇಹ ಏನಿದೆಯಲ್ಲ, ಈ ದೇಹದ ನವರಂಧ್ರಗಳನ್ನ ಅದರಲ್ಲಿ ಕೂಡಿಸಿದ್ದಾರೆ. ನಾವು ಏನು ಉಸಿರು ತಗೋತೀವಿ, ಉಸಿರು ಬಿಡ್ತೀವಿ, ಸಂಭ್ರಮ ಪಡುವಾಗ ಯಾವ ಉಸಿರು ನಮಗೆ ಬೇಕನ್ನೋದನ್ನು ಅದರೊಳಗೆ ಅಳವಡಿಸಿದ್ದಾರೆ. ಸ ಅಂದಾಗ ಏನಾಗುತ್ತೆ ನಮ್ಗೆ, ರಿ ಅಂದಾಗ ಏನಾಗುತ್ತೆ, ಮ ಅಂದಾಗ ಏನಾಗುತ್ತೆ, ಅವುಗಳನ್ನು ಒಟ್ಟಾಗಿ ಹೇಳಿದಾಗ ಏನಾಗತ್ತೆ ಅನ್ನೋದು ನಮ್ಮ ಹಿರಿಯರು ಅದನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ಸೇವೆಯನ್ನು ನಾವೆಲ್ಲರೂ ಪಡೆಯೋಣ. ಇವತ್ತೆಲ್ಲರೂ ಸಂಭ್ರಮದಿಂದ ಬಂದು ಈ SR ಕರೆಕೆಯನ್ನು ಉದ್ಘಾಟನೆ ಮಾಡಿದಿರಿ. ತಮ್ಮೆಲ್ಲರಿಗೂ ಅಭಿನಂದನೆಗಳು. ಮಾಧ್ಯಮದವರು ಇಂಥ ವಿಷಯಗಳನ್ನು ಬಿತ್ತರಣೆ ಮಾಡಕ್ಕೆ ಬಂದಿದ್ದಾರೆ, ಅವರಿಗಂತೂ ವಿಶೇಷವಾದ ಅಭಿನಂದನೆಗಳು. ಇಂಥ ವಿಷಯಗಳನ್ನು ಸಾಕಷ್ಟು ಹಂಚರಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ
ಸರ, ಇವತ್ತು ಇನ್ನೊಂದು ವಿಶೇಷತೆ ಏನೈತೆ ಅಂತಂದ್ರೆ ಅಕ್ಟೋಬರ್ 1 ಅಂತಂದ್ರ ಅಂತಾರಾಷ್ಟ್ರೀಯ ಸಂಗೀತ ದಿನೋತ್ಸವ ಇವತ್ತು.
ಎಂತ ಮಾತು ನೋಡ್ರಿ, ಇದು ನಮ್ಗೆ ಗೊತ್ತಿರಲಿಲ್ಲ.
ಇದು ಒಂದು ವಿಶೇಷವಾದಂತ ದಿನೋತ್ಸವ.
ಅಂತಾರಾಷ್ಟ್ರೀಯ ಸಂಗೀತ ದಿನೋತ್ಸವದಂದು ತಾವು ಇದನ್ನು ಹಮ್ಮಿಕೊಂಡಿದ್ದು, ಜೋರಾಗಿ ಚಪ್ಪಾಳೆ ಕೊಡ್ರಿ, ಹೆಮ್ಮೆ ಪಡುವಂಥ ವಿಷಯ. ನೀವು ಗೊತ್ತಿತ್ತೋ ಗೊತ್ತಿಲ್ಲೋ, ಆದ್ರೆ ಇವತ್ತು ಅದನ್ನ ಇಟ್ಕೊಂಡಿದ್ರಿ ನೋಡ್ರಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಗೀತ ದಿನೋತ್ಸವ ದಿನ ನಿಮ್ಮ SR karaoke ಉದ್ಘಾಟನೆ ಆಗ್ತಾ ಇದೆ. ಇದು ಸಾಕಷ್ಟು ಯುವಕರಿಗೆ ಒಂದು ಸರಿ ಸನ್ಮಾರ್ಗವನ್ನು ತೋರಿಸುವಂಥ ದಿಶೆಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಶುಭ ಹಾರೈಸ್ತೇನೆ ಎಲ್ಲರಿಗೂ.
ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಗೀತ ದಿನೋತ್ಸವ ಕಾರ್ಯಕ್ರಮ ಇರುವುದರಿಂದ ಅದರ ಅವಂಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮದು ಕೂಡ ಇದು ಬೆಳೀಲಿ ಅಂತೇಳಿ ಶುಭಾಶಯನ ಹಾರೈಸ್ತಾ ಇದ್ದೀನಿ. ಮತ್ತೆ ಯಾರು ಮಾತಾಡಿದ್ರು?
ಈ ಕಾರ್ಯಕ್ರಮದಲ್ಲಿ ಎಸ್ ಆರ್ ಕೊರಕೆ ಸ್ಟುಡಿಯೋನ ಉದ್ಘಾಟನೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ, ಇಲ್ಲಿ ಬಂದಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಮಹಿಳೆಯರಿಗೂ ತಮ್ಮ ಧನ್ಯವಾದಗಳು. ಹಾಗೂ ಎಸ್ ಆರ್ ಕೊರಕೆಯನ್ನು ಇಲ್ಲಿ ಕೇಶಾಪುರದಲ್ಲಿ ಉದ್ಘಾಟನೆ ಮಾಡಿದ್ದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀವಿ. ಯಾಕಂದ್ರೆ ಇಲ್ಲಿ ಅಂತ ಹೇಳು ಮಟ್ಟದಂಥ ಕರೋಕೆ ಸ್ಟುಡಿಯೋ ಇರಲಿಲ್ಲ. ಈ ಭಾಗದಲ್ಲಿ ಮಾಡಿದ್ದಕ್ಕಾಗಿ ನಮ್ಮ ಆತ್ಮೀಯ ಸ್ನೇಹಿತರು ರಮೇಶ್ ಅಕ್ಕೂರ್ ಅವ್ರಿಗೆ, ಸುರೇಶ್ ಅವ್ರಿಗೆ ತಮಗೂ ಧನ್ಯವಾದಗಳು. ಹಾಗೂ ಈ ಸ್ಟುಡಿಯೋನ ಉದ್ಘಾಟನೆ ಮಾಡಿದ್ದಕ್ಕೆ ತಮ್ಗೆಲ್ಲರಿಗೂ ಶುಭ ಹಾರೈಸುತ್ತೇನೆ.
ಸ್ಟಾರ್ಟ್.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಿನ ಯುವ ಪೀಳಿಗೆ ದುಷ್ಟ ಚಟಕ್ಕೆ ಬಿದ್ದು ಎಲ್ಲ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳಕತ್ತಾರ. ಸಂಗೀತ ಅಂದ್ರೆ ಏನು ಅನ್ನೋದ ನಂದ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ಗೆ, ನಾನು ಸ್ನೇಹಕಲಾ ಪ್ರತಿಷ್ಠಾನ ಅಂತೇಳಿ ಒಂದು ಸಂಘದಿಂದ ಸಂಗೀತವನ್ನು ಕಲಿತ ಮೇಲೆ ಇತರೆ ಯಾವುದೇ ಚಟಾದಿಗಳಿಂದ ದೂರಾಗಿ ಸಂಗೀತದಿಂದ ನಾನು ಉತ್ಸಾಹ, ಪ್ರೋತ್ಸಾಹ ಹಾಗೂ ಮತ್ತೊಬ್ಬರಿಗೆ ಆನಂದವನ್ನು ಕೊಡುವಂಥ ವಿಚಾರವನ್ನು ನನ್ನ ತಲೆಯಲ್ಲಿ ಬಂದು ಒಂದಿಷ್ಟು ಸಂಗೀತವನ್ನು ಕಲಿತು ಒಂದಿಷ್ಟು ಜನರಿಗೆ ನಾನು ಹಾಡವನ್ನು ಹೇಳಿಕೊಡೋದಾಗಲಿ ಅವರಿಗೆ ಆನಂದ ಪಡಿಸೋದಾಗಲಿ ಮಾಡ್ತೀನಿ. ಹಾಗೆ ನಮ್ಮ ಕೇಶಾಪುರ ಏರಿಯಾದೊಳಗೆ ಇಂಥ ಕರೋಕೆ ಸರ್ವಿಸ್ ಸೆಂಟರ್ ಇದ್ದಿದ್ದಿಲ್ಲ. ಇಲ್ಲಿ ಬಂದ ಮೇಲೆ ನಮ್ಗೆ ಇನ್ನೂ ಖುಷಿ ಅನ್ನಿಸ್ತಿ, ನಮ್ಗೆ ಹತ್ರ ಆಕತಿ. ನಾವು ಕೂಡ ಇಲ್ಲಿ ಬಂದು ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸ್ತೀವಿ ಅಂತ ನಾ ಹೇಳಕ್ ಬಯಸ್ತೀನಿ. ಹಾಗೂ ಯುವಕರೆಲ್ಲರೂ ಬಂದು ಸೇರಿಕೊಂಡು ಈ ಕಾರ್ಯಕ್ರಮ ಹಾಗೂ ಈ ಯಶಸ್ಸು ಈ ಕರೋಕೆ ಸೆಂಟರನ್ನು ಉದ್ಘಾಟನೆ ಮಾಡಿ ತಾವು ಕೂಡ ಖುಷಿ ಪಡಬೇಕಾಗಿ ವಿನಂತಿ.
ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಯಾರೇ ನೀನು ಹೊಸ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆವು ಚಲುವೆ ಚಲುವಿನ ಹೂವೆ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು. ಹೊಸ ಬೆಳಕು ನೋಡುತ್ತಿದೆ. ಬಂಗಾರದ ರಥವೇರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿಕಾಂತಿಯ.